ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. munganahalli ಗ್ರಾಮದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲು ಮನವಿ ಮಾಡಿದ ಗ್ರಾಮಸ್ಥರು. ಚಿಂತಾಮಣಿ ತಾಲೂಕಿನ munganahalli ಗ್ರಾಮದಲ್ಲಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮಕ್ಕೆ ಜಿಲ್ಲಾ ಎಸ್ಪಿ ಕುಶಲ್ ಚೌಕ್ಸೆರವರು ಆಗಮಿಸಿದ ಸಂದರ್ಭದಲ್ಲಿ ಗ್ರಾಮಸ್ಥರು ಸಿಸಿ ಕ್ಯಾಮೆರಾ ಅಳವಡಿಸಲು ಸಂಬಂಧಪಟ್ಟ ಇಲಾಖೆಗೆ ಸೂಚಿಸಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದರು. ಇದಕ್ಕೆ ಸ್ಪಂದಿಸಿದ ಎಸ್ಪಿ ಸಾಹೇಬರು ಗ್ರಾಮಸ್ಥರ ನೆರವಿನಿಂದ ಸಾಧ್ಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ Additional SP Jagannath Rai, DYSP Muralidhar, Circle Inspector Janardhan, Batlahalli PSI Harish, SB Jayaram ಸೇರಿದಂತೆ ಪೊಲೀಸ್ ಸಿಬ್ಬಂದಿ, ಗ್ರಾಮಸ್ಥರು ಹಾಜರಿದ್ದರು.
ಊರ್ ಜನರು ಎಲ್ಲರೂ ಕೈ ಜೋಡಿಸಿ ಹಾಕ್ಬೇಕು. ನಮ್ಮ ಹತ್ರ ದುಡ್ಡಿಲ್ಲ, ನಮಗೆ ಸರ್ಕಾರ ದುಡ್ಡು ಕೊಡಲ್ಲ CCTV ಹಾಕಕ್ಕೆ. ಊರಲ್ಲಿ ನಾವು ಇದೇ ತರ ಹಾಕಿದ್ದೀವಿ. ಒಂದು ಇದು ನೀವು ಕೊಟ್ಟಿದ್ದೀರಾ, ನಾವು ನಮ್ಮ ಸೈಡಿಂದ ಟ್ರೈ ಮಾಡ್ತೀವಿ, ನಮ್ಮ ಸೈಡಿಂದ ಟ್ರೈ ಮಾಡ್ತೀವಿ. ಬಟ್ ನಾವು ಸುಮಾರು ಊರ ಕಡೆ ಇವರು ಮೊದಲು ಚೇಲೂರಲ್ಲಿ ಕೆಲಸ ಮಾಡಿದ್ದಾರೆ, ಈಗ batlahalli ಯಲ್ಲಿ ಬಂದಿದ್ದಾರೆ, ಇನ್ಚಾರ್ಜ್ ಇದ್ದಾರೆ. ಸುಮಾರು ಊರಲ್ಲಿ ಇದೇ ಥರ ಪಬ್ಲಿಕ್ಕಿಂದ ಸಹಕಾರ ತಗೊಂಡು ಹಾಕಿದ್ದಾರೆ. ಇಲ್ವಾ? ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಇದೆ ಒಂದು. ಪಬ್ಲಿಕ್ ಸೇಫ್ಟಿ ಆ್ಯಕ್ಟಲ್ಲಿ ಏನು ನೋಟಿಸ್ ಕೊಡ್ತಾರೆ, ಕಂಪಲ್ಸರಿ ಇದೆ. ಬಟ್ ನಾವು ಗ್ರಾಮ ಪಂಚಾಯತ್ ಕಡೆಯಿಂದ ಕೂಡ, ಬೇರೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೂಡ ಟ್ರೈ ಮಾಡ್ತೀವಿ, ಇದು ಹಾಕೋಕ್ಕೆ ಟ್ರೈ ಮಾಡ್ತೀವಿ, 100% ಟ್ರೈ ಮಾಡ್ತೀವಿ. ನಾವು ಫಾಲೋ ಅಪ್ ಮಾಡ್ತೀವಿ, ಟ್ರೈ ಮಾಡ್ತೀವಿ, ಹಾಕ್ಬೇಕು.